Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೊಂದು ಬ್ಯೂಟಿಫುಲ್ ಆಗಿರೋ ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಥರ ಲೈನಿಂಗ್ನ ಇಟ್ಕೊಂಡು ಅದು ಪಟ್ಟಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಒಂದು ಪಟ್ಟಿನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ಸೀರೆ ಕಲರು ಸ್ವಲ್ಪ ಬ್ಲೌಸ್ ಪೀಸ್ ಕಲರು ಎರಡೂ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಸಾಕಾಗಲ್ಲ ಬಟ್ಟೆ ಅಂದ್ಬಿಟ್ಟು ಸೀರೆದು ಸ್ವಲ್ಪ ತೊಗೊಂಡೆ ಮತ್ತು ಬ್ಲೌಸ್ ಪೀಸ್ದು ತೊಗೊಂಡೆ. ಎರಡು ಒಂದೇ ಕಲರ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಒಂದೊಂದು ಎರಡೆರಡು ಇಂಚ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಪಟ್ಟಿ ಫೋಲ್ಡ್ ಮಾಡ್ಕೊಳ್ಳೋದು ಮಾಮೂಲಿ, ಇನ್ಔಟ್ ಮಾಡಿಕೊಂಡ್ರು ಮಾಡ್ಕೋಬೋದು. ನಾನು ಇನ್ಔಟ್ ಮಾಡಿಲ್ಲ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಒಂದು ಅರ್ಧ ಇಂಚಿಗೆ ಬರೋ ಥರ. ಅದನ್ನು ಈ ರೀತಿ ನಾನು ಇಡ್ತಾ ಇದ್ದೀನಲ್ಲ, ಫೋಲ್ಡ್ ಮಾಡಿ ಮಾಡಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗಲ್ಲಿ ಮೇಲೆ ಸೀದಾ ಬರಬೇಕು, ಕೆಳಗಡೆ ಮಾಮೂಲಿ ಸ್ಟಿಚಿಂಗ್ ಬರೋದು ಬರಬೇಕು, ಕೂಳೆ ಅಂತಾರಲ್ಲ ಆ ಥರ ಅದು ಕೆಳಗಡೆ ಬರಬೇಕು. ಆ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದು ಬರೀ ಲೈನಿಂಗ್ ಮಾತ್ರ. ಬೇಕಂದರೆ ಕ್ಯಾನ್ವಾಸು ಹಾಕ್ಕೋಬೋದು, ನಾನು ಕ್ಯಾನ್ವಾಸ್ ಏನು ಹಾಕಿಲ್ಲ. ಇವಾಗ ಈ ರೀತಿ ಲೈನಿಂಗ್ಗೆ ಈ ಥರ ಒಂದೊಂದು ಬಿಟ್ಟು ಒಂದು ಆ ಕಲರ್, ಒಂದು ಸೀರೆ ಕಲರ್, ಬ್ಲೌಸ್ ಪೀಸ್ ಕಲರ್ ಒಂದು, ಸೀರೆ ಕಲರ್ ಒಂದು ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ, ಓಕೆನಾ. ಈ ರೀತಿ ಸ್ಟಿಚ್ ಮಾಡಿಕೊಂಡು ಬ್ಲೌಸ್ಗೆ ಸ ಫುಲ್ ಅದೇ ರೀತಿ ಎರಡು ಒಂದೊಂದು ಕಲರು, ಇಲ್ಲ ಎರಡು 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 ಎರಡೆರಡು ಪೀಸ್ ಒಂದೊಂದು ಕಲರು ಇಟ್ಕೋಬೋದು. ನಾನು ಒಂದೊಂದೇ ಇಟ್ಟಿದ್ದೀನಿ, ಸೀರೆ ಕಲರ್ ಒಂದು, ಬ್ಲೌಸ್ ಪೀಸ್ ಕಲರ್ ಒಂದು, ಓಕೆನಾ. ಈ ರತ್ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಫುಲ್ಲು. ಈ ಥರ ನೆಕ್ಕನ್ನ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈಗ ಮೇನ್ ಬ್ಲೌಸ್ ಪೀಸ್ ಇರುತ್ತಲ್ಲ ತಗೊಂಡು ಈ ಲೈನಿಂಗ್ ಬಟ್ಟೆನ ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ, ಓಕೆನಾ. ನೋಡಿ ಈ ರೀತಿ ಒಂದು ಕಲರ್ ಬಿಟ್ಟು ಒಂದು ಕಲರ್ ಸ್ಟಿಚ್ ಮಾಡಿದ್ದೀನಿ. ಈಗ ಇದು ಮೇನ್ ಬ್ಲೌಸ್ ಪೀಸ್ ತಗೊಂಡೆ. ಈಗ ಇದ್ರ ಮೇಲೆ ಅದು ಒಳಗಡೆ ಹೋಗಬೇಕು, ನಾವು ಸ್ಟಿಚ್ ಮಾಡಿರೋದು ಒಳಗಡೆ ಹೋಗೋ ಥರ ಇಟ್ಕೊಂಡು ಸುತ್ತ ಒಂದೊಂದು ಪಿನ್ ಹಾಕ್ಕೊಂಬಿಡಿ, ಯಾಕಂದ್ರೆ ನೀಟಾಗಿ ಬರಬೇಕಲ್ವ, ಒಂಚೂರು ಆ ಕಡೆ ಈ ಕಡೆ ಆಗಬಾರ್ದು. ಈ
ಈ ರೀತಿ ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ. ಇಲ್ಲಿ ತೋರಿಸ್ತಾ ಇದೀನಲ್ಲ ಸೇಮ್ ಆ ಕಡೆ ಈ ಕಡೆ ಪಿನ್ ಹಾಕ್ಕೊಳ್ಳಿ, ಆವಾಗ ನಿಮಗೆ ಬಟ್ಟೆ ಸರಿಯೋದಿಲ್ಲ, ಆವಾಗ ನೀಟಾಗಿ ಹೆಚ್ಚು ಕಮ್ಮಿ ಬರೋಲ್ಲ, ನೀಟಾಗಿ ಬರುತ್ತೆ, ಓಕೆನಾ. ಆಲ್ರೆಡಿ ನಾವು ಕೆಳಗಡೆ ಬ ಬಟ್ಟೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತೀವಿ ಡಿಸೈನ್ಗೆ ಪಟ್ಟಿನ, ಹಂಗಾಗಿ ನೀಟಾಗಿ ಒಂದು ಸ್ವಲ್ಪ ನೋಡಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಬಟ್ಟೆ ಸ್ಟಿಚ್ ಮಾಡಿರೋದ್ರಿಂದ ಆ ಕಡೆ ಈ ಕಡೆ ಕರೆಕ್ಟಾಗಿ ನಾವು ಅದೇ ಸ್ಟಿಚಿಂಗ್ ಬರಬೇಕು, ಆ ಥರ ಸ್ಟಿಚ್ ಮಾಡಿ. ನೀವು ಆ ಕಡೆ ಈ ಕಡೆ ಮಾಡಿದ್ರೆ ಏರುಪೇರು ಆಗಿಬಿಡುತ್ತೆ ಅದು ಡಿಸೈನ್, ಓಕೆನಾ. ಇವಾಗ ಈ ರೀತಿ ಕಟ್ ಮಾಡಿಬಿಟ್ಟು ಸುತ್ತ ನ್ಯಾಚ್ ಹಾಕ್ಕೋಬೇಕು, ನೀಟಾಗಿ ಹಾಕ್ಕೋಬೇಕು ನ್ಯಾಚು. ನ್ಯಾಚ್ ಹಾಕೋದ್ರಿಂದನೇ ಅದು ತಿರ್ಗೋದು, ಇಲ್ಲಾಂದರೆ ತಿರ್ಗಲ್ಲ ನೀಟಾಗಿ, ಓಕೆನಾ. ಸಣ್ಣ ಸಣ್ಣದಾಗಿ ನ್ಯಾಚ್ ಹಾಕ್ಕೊಳ್ಳಿ, ಬಟ್ಟೆ ಕಟ್ ಮಾಡಬೇಡಿ, ಹುಷಾರಾಗಿ ನೋಡ್ಕೊಂಡು ನ್ಯಾಚ್ ಹಾಕ್ಕೊಳ್ಳಿ, ಓಕೆನಾ. ಇವಾಗ ಮತ್ತೆ ತೆಗೆದುಬಿಟ್ಟು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಆವಾಗ ಆ ಡಿಸೈನ್ ನಮಗೆ ನೀಟಾಗಿ ತಿರುಗುತ್ತೆ ಲೈನಿಂಗ್ ಮೇಲೆ. ನಾನು ಈಗ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇದಂತೂ ಬಿಗಿನರ್ಸು ಕೂಡ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಒಬ್ಬೊಬ್ಬರು ಈ ಸಿಂಪಲಾಗಿ ಸ್ಟಿಚ್ ಮಾಡಿಕೊಡಿ ಅಂದರೆ ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಇದಕ್ಕೆ ಕೆಳಗಡೆ ಗೊಂಡೆ ಥರ ಬರುತ್ತೆ, ಆದರೆ ಅವ್ರು ಬೇಡ ಅಂದರು, ಅದು ಸ್ವಲ್ಪ ಆಂಟಿ ಅವರು, ಹಂಗಾಗಿ ನಮ್ಗೆ ಅದು ಬೇಡ, ಬರೀ ಟ್ಯಾಗ್ ಮಾತ್ರ ಇಡಿ, ಗೊಂಡೆ ಥರ ಎಲ್ಲ ಬೇಡ ಅಂದರು. ಅದ್ರ ಟ್ಯಾಗ್ ಇಟ್ಬಿಟ್ಟು ಗೊಂಡೆ ಇಟ್ಬಿಟ್ರೆ ಇನ್ನೂ ಸೂಪರಾಗಿರುತ್ತೆ. ಆದರೆ ಅವ್ರು ಬೇಡ ಅಂದಿದ್ದಕ್ಕೆ ಬರೀ ಟ್ಯಾಗ್ ಮಾತ್ರ ಇಟ್ಟಿದ್ದೀನಿ ಇದಕ್ಕೆ. ಈ ರೀತಿ ಮತ್ತೆ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ.
ಆವಾಗ ಆ ಡಿಸೈನ್ ನಮಗೆ ನೀಟಾಗಿ ಬರುತ್ತೆ. ಅಲ್ಲಿ ಟ್ಯಾಗ್ ಹಾಕೋದಕ್ಕೆ ಓಪನ್ ಆಗೋ ಥರ ಇಟ್ಕೊಂಡು ಸ್ಟಿಚ್ ಮಾಡಿ ಹಾಕ್ಬೇಕು. ಅದನ್ನ ನೀವು ಮೊದಲೇ ಇಡುವಾಗ ಸ್ಟಿಚ್ ಮಾಡುವಾಗ ಅದರಲ್ಲಿ ಟ್ಯಾಗ್ ತೋರ್ಸೋಕ್ಕಾಗಬೇಕು. ಅಷ್ಟು ಬಿಟ್ಟು ಅಂದರೆ ಒಂದು ಇಂಚಾದರೂ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇವಾಗ ಈ ರೀತಿ ಸ್ಟಿಚ್ ಆದಮೇಲೆ ಮತ್ತೆ ಸುತ್ತ ಸ್ಟಿಚಿಂಗ್ ಹಾಕ್ಕೋಬೇಕು ನೀಟಾಗಿ. ನೋಡಿ ಈ ರೀತಿ ಬಂತು. ಒಂಚೂರು ಪಾಯಿಂಟ್ ಹೊಲಿಗೆ ಹಾಕಿರೋದ್ರಿಂದ ಆ ಕಡೆ ಈ ಕಡೆ ಏನೂ ಸರಿಯಲ್ಲ, ನೀಟಾಗಿರುತ್ತೆ. ಓಕೆನಾ? ಇವಾಗ ಈ ರೀತಿ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಬಿಟ್ರೆ ನೀಟಾಗಿ ಡಿಸೈನ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ರೆಡಿ ಆಗುತ್ತೆ ಅಂದರೆ ಅಷ್ಟು ಈಸಿಯಾಗಿ ಆಗುತ್ತೆ. ನೀವು ಪಟ್ಟಿ ಒಂದು ಸ್ಟಿಚ್ ಮಾಡ್ಕೊಂಬಿಟ್ರೆ ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡಿ ಇನ್ನೌಟ್ ಮಾಡಿಬಿಡೋದು ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ಅದಕ್ಕೆ ಒಂದು ಟ್ಯಾಗ್ ರೆಡಿ ಮಾಡ್ಕೊಂಡು ಟ್ಯಾಗ್ ಹಾಕ್ಕೊಳ್ಳೋದು ಅಷ್ಟೇ. ಓಕೆನಾ? ಇವಾಗ ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇದಕ್ಕೆ ಟ್ಯಾಗ್ ರೆಡಿ ಮಾಡ್ಕೋಬೇಕಾಗುತ್ತೆ. ಟ್ಯಾಗ್ ಬಂದ್ಬಿಟ್ಟು ನಾನು ಸೀರೆ ಕಲರಲ್ಲೇ ಕೊಟ್ಟಿದ್ದೀನಿ. ನಾನು ಹೇಳಿದ್ನೆಲ್ಲ ಬಟ್ಟೆ ಸಾಕಾಗದೇ ಇದ್ದಾಗ ಎರಡು ಅಡ್ಜಸ್ಟ್ ಮಾಡಿ ಕೊಡಿ, ಇಲ್ಲಾಂದರೆ ಬರೀ ಸೀರೆ ಪೀಸಲ್ಲೇ ಕೊಡ್ಬೋದು. ನಾನು ಎರಡು ಮಿಕ್ಸ್ ಮಾಡಿದೆ, ಎರಡು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಆಮೇಲೆ ಬಟ್ಟೆ ಕಡಿಮೆ ಇತ್ತು, ಅದಕ್ಕೋಸ್ಕರ ಒಂದನ್ನೇ ತೊಗೊಳಕ್ಕೂ ಜಾಸ್ತಿ ಬಟ್ಟೆ ಬೇಕು, ಸುಮ್ಮನೆ ಬೇಡ ಅಂದ್ಬಿಟ್ಟು ಸ್ವಲ್ಪ ಬ್ಲೌಸ್ ಪೀಸು ಸ್ವಲ್ಪ ಮತ್ತು ಸೀರೆಯಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡ್ಕೊಂಬಿಡಿ. ಡಾಟ್ ಹಿಡಿಯೋಕ್ಕೆ ಮುಂಚೆ ಅದು ಸ್ವಲ್ಪ ಬಾರ್ಡರ್ ಉಳಿದಿತ್ತು ಸ್ಲೀವ್ಸ್ಗೆಲ್ಲ ಆಗಿ, ಅದನ್ನು ನಾನು ಬ್ಯಾಕ್ ಡಿಸೈನಾಗೆ ಕೊಟ್ಟೆ. ಯಾಕೆಂದರೆ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಆ ಬಾರ್ಡರ್ನ ಅಂದ್ಬಿಟ್ಟು ಕೆಳಗಡೆಗೆ ಅಟ್ಯಾಚ್ ಮಾಡಿಬಿಡೋಣ, ಎಷ್ಟು ಅದು ಆ ಕಡೆ ಈ ಕಡೆ ಟ್ಯಾ ಡಾಟ್ ಹಿಡಿತೀವಲ್ಲ ಅದ್ರ ಮಧ್ಯೆ ಬರ್ ಬಂದಷ್ಟಕ್ಕೆ ಇಡೋಣ ಡಿಸೈನ್ನ ಬಾರ್ಡ್ರನ್ನ ಅಂದ್ಬಿಟ್ಟು ಅದು ವೇಸ್ಟ್ ಮಾಡಿಲ್ಲ ನಾನು, ಹಾಗೇ ಇಡ್ತಾಯಿದ್ದೀನಿ ನೋಡಿ. ಹಾಗೆ ನೀವು ಎಷ್ಟು ಬಾರ್ಡರ್ ಉಳಿಯುತ್ತೆ, ಎಲ್ಲಿಗೆ ಅಡ್ಜಸ್ಟ್ ಮಾಡ್ಬೋದು ಅಲ್ಲಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಬಿಡಿ. ಅವಾಗೇನಾಗುತ್ತೆ, ಬಾರ್ಡರು ವೇಸ್ಟ್ ಆಗೋಲ್ಲ, ನಿಮಗೆ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ. ಅವ್ರಿಗೂ ನೋಡಿ ಬಾರ್ಡ್ರ್ ವೇಸ್ಟ್ ಮಾಡ್ದೇ ಒಂಥರ ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ಓಕೆನಾ? ಈ ರೀತಿ ಮಾಡ್ಕೋಬೇಕು ಯಾವಾಗಲೇ ಇದ್ರೂ ಅಷ್ಟೇ, ಇದು ಇದೇ ಅಂತಲ್ಲ, ಬೇರೆ ಬಾರ್ಡರ್ ಆದರೂ ಅಷ್ಟೇ, ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆದಾಗ ನೀಟಾಗಿ ಡಿಸೈನ್ಗೆ ಹೇಗೆ ಬರುತ್ತೋ ಹಾಗೆ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಹೌ ಸರಿನಾ? ಹಂಗಾಗಿ ಇದನ್ನು ನಾನು ಕೆಳಗಡೆ ಇಲ್ಲಿಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ ಬ್ಯಾಕಿಗೆ. ಅದು ಡಾಟ್ ಹಿಡಿತೀವಲ್ಲ ಅಲ್ಲಿಗೆ ಬರುತ್ತೆ ಮಧ್ಯಕ್ಕೆ. ಕರೆಕ್ಟಾಗಿ ಮಧ್ಯ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಆ ಕಡೆ ಈ ಕಡೆ ಮಾಮೂಲಿ ಡಾಟ್ ಬರುತ್ತೆ. ಓಕೆನಾ? ಈ ರೀತಿ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಡಿಸೈನ್ ರೆಡಿ ಆಯಿತು ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಸಿಂಪಲ್ಲಾಗಿ ಇಲ್ಲಿ ಕೆಳಗಡೆ ಅದು ಬಾರ್ಡರ್ ಇಟ್ವಲ್ಲ ಅಲ್ಲಿ ಟ್ಯಾಗ್ ಬರುತ್ತೆ, ಅಂದರೆ ಗೊಂಡೆ ಥರ ಮಾಡಬೇಕಿತ್ತು, ಆದರೆ ಅವ್ರು ಬೇಡ ಅಂದರು. ನಾನು ಅದನ್ನು ಫುಲ್ಲು ಕ್ಲೋಸ್ ಮಾಡಿದ್ದೀನಿ. ಅಲ್ಲಿ ಬಂದು ಎರಡು ಎರಡು ದಾರನ ಮಧ್ಯೆ ಸೇರಿಸಿ ಟ್ಯಾಗ್ ಥರ ರೆಡಿ ಮಾಡಬೇಕಿತ್ತು, ಬೋ ಥರ. ಆದರೆ ಅವ್ರು ಬೇಡ ಅಂತ ಹೇಳಿದ್ದಕ್ಕೆ ಅದು ಸುಮ್ಮನೆ ರೌಂಡಾಗಿ ಟ್ಯಾಗ್ ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆನಾ? ಇವಾಗ ಇದಕ್ಕೆ ಸೀರೆ ಪೀಸಲ್ಲಿ ಡಾಟ್ ಹಿಡ್ದಾದ್ಮೇಲೆ ಟ್ಯಾಗ್ ರೆಡಿ ಮಾಡ್ಕೋಬೇಕು. ಟ್ಯಾಗ್ ಬಂದ್ಬಿಟ್ಟು ಉದ್ದ ಮಾಮೂಲಿ ಅದು ಎಷ್ಟು ಉದ್ದ ಬೇಕು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ತುಂಡಾದರೆ ಮತ್ತೆ ಜಾಯಿಂಟ್ ಮಾಡೋಕ್ಕಾಗಲ್ಲ, ಆಮೇಲೆ ಮತ್ತೆ ಜಾಯಿಂಟ್ ಬಂದರೆ ಚೆನ್ನಾಗಿರಲ್ಲ. ನಾನು ಹೇಳ್ದಂಗೆ ಮಧ್ಯದಲ್ಲಿ ಬೋ ಇಟ್ಟಿದ್ದಿದ್ರೆ ಆವಾಗ ನೀಟಾಗಿ ಚೆನ್ನಾಗಿರ್ತಿತ್ತು ಚೆನ್ನಾಗಿರ್ತಿತ್ತು. ಆದರೆ ಬೋ ಅವ್ರು ಬೇಡ ಅಂತ ಹೇಳಿದ್ರು ಅನ್ನಲ್ಲ, ಅದಕ್ಕೋಸ್ಕರ ಇದು ಟ್ಯಾಗ್ಗೆ ಸೀರೆ ಪೀಸಲ್ಲಿ ಟ್ಯಾಗ್ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಬಾರ್ಡರ್ ಇರುತ್ತೆ, ಡಿಸೈನ್ ಇರುತ್ತೆ, ನಮ್ಗೆ ಎಲ್ಲಿ ಇದು ಬೇಕೋ ನೋಡಿಕೊಂಡು ಇಟ್ಕೋಬೇಕಾಗುತ್ತೆ ಡಿಸೈನ್ನ, ಆ ರೀತಿ ಮಾಡ್ಕೋಬೇಕು ನೋಡಿ. ಈ ರೀತಿ ನಿಮಗೆ ಟ್ಯಾಗ್ ಎಷ್ಟು ಸಣ್ಣ ಬೇಕೋ ಅಷ್ಟಕ್ಕೆ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಮೇಲೆ ಅದನ್ನ ಇನ್ನೌಟ್ ಮಾಡ್ಕೋಬೇಕಾಗುತ್ತೆ.
ನಾನು ಯಾವಾಗಲೂ ಅಷ್ಟೇ ಇದೇ ಥರ ಒಂದು ಸೂಜಿ ದಾರ ತೊಗೊಂಡ್ಬಿಟ್ಟು ಆಲ್ರೆಡಿ ತೋರಿಸಿದ್ದೀನಿ. ಅದು ಅದೇ ಥರ ಸೂಜಿ ದಾರದಲ್ಲಿ ಇನ್ಔಟ್ ಮಾಡ್ಕೊಂಬಿಡಬೇಕು. ಅವಾಗ ನೀಟಾಗಿ ತಿರುಗುತ್ತೆ. ಇವಾಗ ನೋಡಿ ಈ ರೀತಿ ಅದಕ್ಕೆ ಟ್ಯಾಗೆಲ್ಲ ಒಂದು ಸೂ ಪಿನ್ನಲ್ಲಿ ತೊಗೊಂಡು ಈ ಥರ ಈ ಥರ ಈ ಥರ ಟ್ಯಾಗ್ ಹಾಕ್ಕೋಬೇಕು. ಟ್ಯಾಗ್ ಹಾಕ್ಕೊಂಡ್ಮೇಲೆ ತಿರುಗಿಸ್ಕೊಂಡು ಆದಮೇಲೆ ಈ ಥರ ನೋಡಿ ನಾನು ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಒಂದೇ ಒಂದೇ ತೆಗೆದು ತೆಗೆದು ಈ ಥರ ದಾರ ಹಾಕ್ಕೊಳ್ಳಿ, ಟ್ಯಾಗ್ ಹಾಕ್ಕೊಳ್ಳಿ. ನೀಟಾಗಿ ಬಂತು. ನಾನು ಹೇಳ್ದಂಗೆ ಕೆಳಗಡೆ ಬೋ ಇಟ್ಟಿದ್ರೆ ಚೆನ್ನಾಗಿರೋದು, ಅವ್ರು ಬೇಡ ಅಂದಿದ್ದಕ್ಕೆ ಇಟ್ಟಿಲ್ಲ. ಈ ಥರ ಟ್ಯಾಗ್ನ ಹಾಕಿ ನೀಟಾಗಿ ಒಂದೇ ಲೆವೆಲ್ಗೆ ಎಳೆದು ರೆಡಿ ಮಾಡ್ಕೊಂಬಿಡಿ. ಈಗ ರೆಡಿ ಆಯಿತು ಇದು ಡಿಸೈನ್ ನೋಡಿ. ಈ ರೀತಿ ಸಿಂಪಲ್ಲಾಗಿ ಬೇಕು ಅನ್ನೋರು ಈ ರೀತಿ ರೆಡಿ ಮಾಡ್ಕೊಳ್ಳಿ. ಇವಾಗ ಯಾರಾದರೂ ಸಿಂಪಲಾಗಿ ಡಿಸೈನ್ ಮಾಡ್ಕೊಡಿ ಅಂದರೆ ಈ ಥರ ಸಿಂಪಲ್ ಡಿಸೈನ್ ಮಾಡ್ಕೊಡಿ. ಡಬಲ್ ಕಲರಲ್ಲೂ ಇರುತ್ತೆ, ನೋಡೋಕೆ ಚೆನ್ನಾಗೂ ಕಾಣಿಸುತ್ತೆ.